ಇಲ್ಲ, ಈಗ ಏನಾಗಿದೆ ನಂದು ಬ ದರ್ಶನ್ ಪಾಪ ಮೊನ್ನೆ ಇದಾಗಿದ್ದಾರೆ, ಬಟ್ ಎಲ್ಲ ನನ್ನ ಸ್ನೇಹಿತರುಗಳೇ ಸ್ವಾಮಿ ಎಲ್ಲ.
ಅದೇ ನಾವು
ನನಗೆ ನಂದು ಪ್ರಾಬ್ಲಮ್ ಏನಾಗಿದೆ, ಈಗ ಈ ಕೆ ಡಿ ನಡೀತಾ ಇದೆ. ಫಸ್ಟು ಕೆ ಡಿ ತಾವೊಂದು ರೆಡಿ ಮಾಡಿ ಅಂತ ಥಿಯೇಟ್ರ್ ಬಿಡ್ಬೇಕು ನಾನು, ಇಂಪಾರ್ಟೆಂಟ್ ಅದು.
ಫುಲ್ ಓಕೆ. ಹ್ಞೂ
ಇಲ್ಲ ಅಂದರೆ ಇಷ್ಟೊತ್ತು ಕಾಲ ಹಿಂದಿ ಸಿನಿಮಾ ಮಾಡ್ಬಿಟ್ಟಿರೋ ನಾನು.
ಹ್ಞೂ
ಕೇಳಿ, ಹಿಂದಿ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಮಾಡಿಬಿಟ್ರೆ ಸಾಜಿದ್ ನಾಡಿಯವರ ಪ್ರೊಡಕ್ಷನ್ನು ಹಿಂದಿ ಸಿನಿಮಾ ಆಲ್ರೆಡಿ ನಾನು ಮಾಡಿರುವೆ.
ಹ್ಞೂ
ನನಗೇನು ಕಾಸು ಕೊಡ್ತಾರೆ ಕೋಟ್ಯಾಂತರ ರೂಪಾಯಿ, ಇಲ್ಲಿ ಐದು ಕೋಟಿ ಹತ್ತು ಕೋಟಿ ಕೊಡೋದು, ಅಲ್ಲಿ ಇಪ್ಪತ್ತು ಕೋಟಿ ಇಪ್ಪತ್ತೈದು ಕೋಟಿ ಕೊಡ್ತಾರೆ, ನಾನು ನಾನೇ ಹೋಗಿ ಕೆಲಸ ಮಾಡ್ತೀನಿ, ನನಗೇನು ದುಡ್ಡಿಗೆ ಅಂತ. ಬಟ್ ನನಗೆ important K D, most important ನನಗೆ ಕೆ ಡಿ ನಂದು.
ಹ್ಞೂ
ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಯಾವುದು ಈಗ ಇದಿಲ್ಲ, ಕೆ ಡಿ ಆಗೋವರೆಗೂ ಯಾವುದು ಇದಿಲ್ಲ.
ಕಮಿಟ್ ಆಗಿ
ಅಲ್ಲ, ದರ್ಶನ್ ಸಿನಿಮಾ ಇದೆ ನಂದು, ಅನೌನ್ಸ್ಮೆಂಟ್ ಮಾಡಿದ್ದೀವಿ.
ಅನೌನ್ಸ್ಮೆಂಟೇ ಮಾಡಿದ್ವಿ.
ಅದೇ ಮಾಡಿದ್ರೆ ಅದಕ್ಕೆ ಯಾವಾಗ ಅಂತ ಕೇಳ್ತೀನಿ.
ಇಲ್ಲ, ಓ, ಇವಾಗ ದರ್ಶನ್ ಹೊರಗಡೆ ಬಂದು ಈಗ ಇದಾಗಿದೆ ಪಾಪ, ಇನ್ನು ಅವ್ನ ಬೆನ್ನು ಮೂಳೆ ಪ್ರಾಬ್ಲಮ್ ಇರೋದ್ರಿಂದ ಇನ್ನೂ ಸ್ವಲ್ಪ ರೆಡಿ ಆಗ್ಬೇಕು, ಇನ್ನು ಮ್ಯಾಕ್ಸಿಮಮ್ ಒಂದು ಎರಡು ತಿಂಗಳು ಬೇಕು.
ಟೈಮ್ ಲೈನ್ಸ್ ಎಲ್ಲ ಚೇಂಜ್ ಆಯ್ತಲ್ಲ ಸರ್, ಈಗ ಟೈಮ್ ಲೈನ್ಸ್ ಚೇಂಜ್ ಆಯ್ತು.
ಆಮೇಲೆ ಡೆವಿಲ್ ಇದೆ, ಅದೆಲ್ಲ ಮುಗಿಸ್ಬೇಕು.
ಹ್ಞೂ.
ಏನೇ ಆದರೂ ಸ್ವಲ್ಪ ಇದಿರುತ್ತಲ್ವ, ಕೆಲಸಗಳಿರ್ತವೆ. ಸೊ ಮೊನ್ನೆನೂ ಮಾತಾಡಿದೆ, ಮಾತ್ರ ಆರಾಮಾಗೆ ಇದಾರೆ ಪಾಪ. ಸೊ ಎನಿವೇ ಕಷ್ಟ ಬಾಸ್, ಲೈಫ್ ಹಂಗೆಲ್ಲ. ಏನೋ ಬೈ ಮಿಸ್ಟೇಕು, ಏನೋ ಹಣೆ ಬರಗಳಂತೀವಲ್ಲ, ನಸೀಬ್ ಅಂತೀವಲ್ಲ, ನಮ್ಮ ಹಣೆ ಬರ ಎಲ್ಲೋ ಹೋಗೋ ಎಡ ಬಿದ್ದುಬಿಟ್ರೆ ಥು ಅಂತೀವಲ್ಲ, ಹಂಗೆ ಅದು ಯಾರಿಗೂ ಆಗಬಾರ್ದಂಗೆ. ಇನ್ಮೇಲೆ ಯಾರಿಗೂ ಆಗಬಾರ್ದು, ನಮ್ಮ ಕಲಾವಿದರುಗಳಿಗೆ ಯಾವನಿಗೂ ಆಗಬಾರ್ದು, ಕಲಾವಿದರು ಅಂತಲ್ಲ, ನಮ್ಮ ಸುತ್ತಮುತ್ತ ಯಾರಿಗೂ ಆಗಬಾರ್ದು ಬಾಸ್, ಯಾರಿಗೇ ಆಗಲಿ.
ಯಾವ್ದನ್ನ ತುಂಬ.
ಸೊ ನೋಡೋಣ, ಮುಂದೆ ಇದೆ ಅದು, ಚಲೋ ಒಂದು ನ್ಯಾಯಾಂಗ ವ್ಯವಸ್ಥೆ ಇದೆ, ಅದೇನೇನಾಗಬೇಕು ಅದಾಗುತ್ತೆ.